ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಆ, ಸಂಜೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ವ್ಲಾಗೇನು ಮಾಡ್ತಾ ಇಲ್ಲ ಇವಾಗ ಸದ್ಯಕ್ಕೆ. ನಾನು ಆ, ಸ್ವಲ್ಪ ಕೆಲವೊಂದು ರಿಪೀಟ್ ಕ್ವಶನನ್ನು ಕೇಳ್ತಾ ಇದ್ದೆ, ಅದಕ್ಕೋಸ್ಕರನೇ ಅದಕ್ಕೆ ಆನ್ಸರ್ ಮಾಡೋಣ ಅಂತ. ಬಾಣಿಂತನ ಸರಿಯಾಗಿ ಮಾಡ್ಕೋತಿದ್ದೀನ, ಮತ್ತು ಊಟ ಏನು ಮಾಡ್ತೀನಿ, ವೆಜಿಟೇಬಲ್ಸು, ತರಕಾರಿ, ಫ್ರೂಟ್ಸು ಅದೆಲ್ಲ ತಿಂತಾ ಇದ್ದೀನ ಅಂತ ಎಲ್ಲ ಆ, ಪ್ರತಿಯೊಬ್ಬರು ಸಹಿತ ಆಲ್ಮೋಸ್ಟ್ ಎಲ್ಲರೂ ಸಹಿತ ಕೇಳ್ತಾ ಇದ್ರಿ. ಅದಕ್ಕೆ ಕ್ವಶನ್ಗೆ ಆನ್ಸರ್ ಮಾಡೋಣ ಅಂತ. ಮತ್ತು ಸ್ಟಿಚಸ್ಸು ನನಗೆ ನಾರ್ಮಲ್ ಡೆಲಿವರಿ ಆಗಿದೆ ಅಲ್ವಾ, ಸ್ಟಿಚಸ್ಸು ವಾಸಿ ಆಗೋದಕ್ಕೆ ಬೇಗನೆ ರಿಕವರಿ ಆಯಿತು ನಂದು. ಯಶು ಡೆಲಿವರಿ ಆದಾಗಲೂ ಅಷ್ಟೇ, ಪ ಈ ಪಾಪು ಡೆಲಿವರಿ ಆದಾಗಲೂ ಅಷ್ಟೇ, ಸ್ಟಿಚಸ್ ಹಾಕಿರೋ ಪ್ಲೇಸು ತುಂಬ ಬೇಗ ರಿಕವರಿ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾವ ರೀತಿ ಆಯಿತು, ಏನೆಲ್ಲ ಅದಕ್ಕೆ ಟಿಪ್ಸನ್ನು ಫಾಲೋ ಮಾಡಿದೆ ಅಂತೆಲ್ಲ ಸಹಿತ ಹೇಳ್ತೀನಿ. ಇವಾಗ ಸದ್ಯಕ್ಕೆ ನಮ್ಮ ಪಾಪು ಮಲ್ಕೋತಾ ಇದ್ದಾಳೆ, ಪಾಪುನ ಮಲಗಿಸ್ಬಿಡ್ತೀನಿ ಫ್ರೆಂಡ್ಸ್. ಆ ಪಾಪು ಮಲಗಿಸಿ ಆಮೇಲೆ ಕೆಲವೊಂದು ಟಿಪ್ಸನ್ನು ಹೇಳ್ತಾ ಬರ್ತೀನಿ ನೋಡಿ. ಇನ್ನೂ ಎದ್ದಿದ್ದಾಳೆ. ಇವಾಗಂತೂ ಬೆಳಗ್ಗೆ ಹೊತ್ತು ಚೆನ್ನಾಗಿ ಸ್ವಲ್ಪ ಹೊತ್ತು ಎದ್ದೊಳ್ತಾಳೆ, ನೈಟ್ ಹೊತ್ತು ಆರಾಮ್ಸಾಗಿ ನಾನು ಮಲ್ಕೋಬೋದು. ಅದೊಂದು ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಯಶು ಸುಂದಿರಮ್ಮ. ಯಶು ಏನು ಮಾಡ್ತಾಳೆ ಗೊತ್ತಾ ಫ್ರೆಂಡ್ಸ್, ಆ ಪಾಪನ ಮುಟ್ತೀನಿ ಅಂತ ತಲೆ ಎಲ್ಲ ಮುಟ್ಟೋದಕ್ಕೆ ಬರ್ತಾಳೆ, ಭಯ ಆಗುತ್ತೆ. ಅವಳಂತೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ಆ, ಕೈ ಮುಟ್ಟೋದು, ಕಿಸ್ ಕೊಡೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ಕೆನ್ನೆಗೆಲ್ಲ ಕಿಸ್ ಕೊಡ್ತೀನಮ್ಮ, ಅಮ್ಮ ಪ್ಲೀಸ್ ಅಮ್ಮ ಕೆನ್ನೆಗೆ ಕಿಸ್ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಬೇಡಮ್ಮ, ಹಂಗೆಲ್ಲ ಮಾಡಬಾರ್ದು ಸಣ್ಣ ಪಾಪಗೆ ಅಂತ ಹೇಳಿದ್ದೀನಿ. ಆದರೂ ಸ್ವಲ್ಪ ಸ್ವಲ್ಪ ಹೊತ್ತು ಕೇಳ್ತಾಳೆ, ಆಮೇಲೆ ಮತ್ತೆ ಹಂಗೆ ಮಾಡ್ತಾ ಇರ್ತಾಳೆ. ಅದಕ್ಕೆ ನಾನು ಎನಿ ಟೈಮ್ ಪಾಪು ಹತ್ರ ಇರ್ತೀನಿ, ನಾನಿಲ್ಲ ಅಂದರೆ ನನ್ನ ಹಸ್ಬೆಂಡ್ ಇರ್ತಾರೆ. ಏನಮ್ಮ? ಹ್ಞೂ, ಬೇಡ, ಅದೆಲ್ಲ ಓಪನ್ ಮಾಡಬಾರ್ದು. ಪಾಪು ಮಲಗಿದ ನಂತರ ನಾನು ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ, ಮತ್ತು ನನ್ನ ಬಾಣಿತನ ಎಕ್ಸ್ಪೀರಿಯನ್ಸ್ ಸಹಿತ ಹೇಳ್ತಾ ಹೋಗ್ತೀನಿ. ರಿಪೀಟ್ ಕ್ವಶನನ್ನೇ ಕೇಳ್ತಾ ಇದ್ದೀರಾ ಸಿಸ್ಟರ್, ನಮಗೂ ಸಹಿತ ಹೆಲ್ಪ್ ಆಗುತ್ತೆ, ಒಂದು ವಿಡಿಯೋ ಮಾಡಿ ಹಾಕಿ ಸಿಸ್ಟರ್. ನೀವು ಹೇಗೆಲ್ಲ ಬಾಣಿತನ ಮಾಡ್ಕೋತಾ ಇದ್ದೀರಾ, ಮತ್ತು ಇವಾಗಲೇ ತಣ್ಣೀರನ್ನು ಮುಟ್ಟಿದ್ದೀರಾ, ತರಕಾರಿನೂ ಸಹಿತ ತಿಂತಾ ಇದ್ದೀರಾ, ಇಲ್ಲ ಅಂತಂದರೆ ನೀವು ಬರೀ ಆ, ಬಾಣಂತನ ಊಟ ಮಾತ್ರ ತಿಂತಾ ಇದ್ದೀರಾ, ವೆಜಿಟೇಬಲ್ಸು ಫ್ರೂಟ್ಸ್ ಆಗಿರ್ಬೋದು ಎಲ್ಲನೂ ಸಹಿತ ಕಂಟಿನ್ಯೂ ಮಾಡ್ತಾ ಇದ್ದೀರಾ, ತಣ್ಣೀರು ಹೆಚ್ಚಾಗಿ ಮುಟ್ತಾ ಇದ್ದೀರಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಸಹಿತ ಹೆಲ್ಪ್ಫುಲ್ ಆಗುತ್ತೆ. ಬಾಣಿತನ ಹೇಗೆ ಮಾಡ್ಕೋತಿದ್ದೀರಾ ಆ, ಇವಾಗ ನೀವು ತಿಳಿಸಿ ಅಂತ ಹೇಳ್ತಾ ಇದ್ರಿ, ಹೆಲ್ಪ್ ಆಗುತ್ತೆ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರನೇ ನನ್ನ ಒಂದು ಬಾಣಿತನ ಹೇಗೆಲ್ಲ ಆಯಿತು ಅಂತ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಇವತ್ತಿಗೆ ನಂದು ಟ್ವೆಂಟಿ ಟೂ ಡೇಸ್ ಆಗ್ತಾ ಬರ್ತಾ ಇದೆ. ಹೇಗೆಲ್ಲ ಬಾಣಿತನ ಆಯಿತು ಮತ್ತು ಯಾವ ರೀತಿ ನಾನು ಫಾಲೋ ಮಾಡ್ತಾ ಬಂದೆ ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಮತ್ತು ಇನ್ನೊಂದು ಆದಷ್ಟು ಹೆಚ್ಚಾಗಿ ಕೇಳಿದ್ದೀರಾ, ಸಿಸ್ಟರ್ ನನಗೆ ಸ್ಟಿಚಸನ್ನು ಹಾಕಿದ್ದಾರೆ, ನಾರ್ಮಲ್ ಡೆಲಿವರಿ ಆಗಿದೆ, ಫ್ಯೂಚರಿಂಗ್ ಮಾಡಿದ್ದಾರೆ, ನನಗೂ ಸಹಿತ ಫ್ಯೂಚರಿಂಗ್ ಮಾಡಿದ್ದಾರೆ ಅಂತ ಆಲ್ಮೋಸ್ಟ್ ಎಲ್ರಿಗೂ ಸಹಿತ ಗೊತ್ತು. ಅದು ರಿಕವರಿ ಆಗೋದಕ್ಕೆ ಏನು ಮಾಡಬೇಕು ಸಿಸ್ಟರ್, ಆಲ್ಮೋಸ್ಟ್ ಎಲ್ಲ ಟಿಪ್ಸನ್ನು ಸಹಿತ ಫಾಲೋ ಮಾಡಿದ್ದೀನಿ, ಆದರೂ ಸಹಿತ ರಿಕವರಿ ಆಗ್ತಾಯಿಲ್ಲ. ಡಾಕ್ಟರ್ ಕೊಟ್ಟಿದ್ದು ಟಿಂಚರೆಲ್ಲ ಹಾಕ್ತಾ ಇದ್ದೀನಿ, ಆದರೂ ಸಹಿತ ನನಗೆ ಹೋಗ್ತಾ ಇಲ್ಲ, ಗಾಯ ವಾಸಿ ಆಗ್ತಾ ಇಲ್ಲ. ಮತ್ತು ಮೋಷನ್ ಮಾಡೋ ಹತ್ರ ಎಲ್ಲ ತುಂಬ ಟೈಟ್ ಅಂತ ಅನ್ನಿಸ್ತಾ ಐತೆ, ಮೋಷನ್ ಹೋಗ್ತಾನೆ ಇಲ್ಲ, ಬಾಣಂತನದಲ್ಲಿ ತುಂಬ ರಿಸ್ಕ್ ಅನ್ನಿಸ್ತಾ ಇದೆ, ಏನಾದ್ರು ಒಂದು ಟಿಪ್ಸ್ ಹೇಳಿ ಸಿಸ್ಟರ್, ನನ್ನ ಕೈಲಿ ಆಗ್ತಾನೆ ಇಲ್ಲ ಅಂತ ಕೇಳ್ತಾ ಇದ್ದೆ. ಅದಕ್ಕೋಸ್ಕರ ಇವತ್ತು ಫೈನಲಾಗಿ ಜಾಸ್ತಿ ದಿನ ವೆಯ್ಟ್ ಮಾಡಿಸ್ಬಾರ್ದು ಅಂತ ಇವತ್ತು ನಾನು ಫೈನಲಾಗಿ ಎಲ್ಲದಕ್ಕೂ ಸಹಿತ ಆನ್ಸರ್ ಮಾಡ್ತೀನಿ ಫ್ರೆಂಡ್ಸ್. ಫಸ್ಟಿಗೆ ಬಂದುಬಿಟ್ಟು ನಂದು ಬಾಣಂತನ ಹೇಗೆ ನಡೀತಿದೆ ಅಂತ ನೀವೇ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಫುಡ್ಡೇನು ತೋರಿಸ್ತಾ ಇಲ್ಲ, ಯಾಕೆ ಅಂತಂದರೆ ಫುಡ್ಡೆಲ್ಲ ತೋರಿಸ್ಬಾರ್ದು ಅಂತಾರೆ. ಅಮ್ಮನೂ ಸಹಿತ ಫುಡ್ಡೆಲ್ಲ ತೋರಿಸ್ಬೇಡಮ್ಮ, ಕಣ್ಣೆಸರಾದಂಗೆ ಆಗುತ್ತೆ ಅಂತ ಹೇಳ್ತಾರೆ. ನಾವು ಸಹಿತ ದೊಡ್ಡವ್ರ ಮಾತು ಕೇಳಬೇಕಲ್ವ, ಅದಕ್ಕೋಸ್ಕರನೇ ಫುಡ್ಡೇನು ತೋರಿಸ್ತಾ ಇಲ್ಲ. ನನ್ನ ಫುಡ್ಡು ಬಾಣಂತನ ರೋಟೀನೇನು ತೋರಿಸಿಲ್ಲ. ಸ್ಟಾರ್ಟಿಂಗು ನಂದು ಬಾಣಂತನ ಅಂತ ಬಂದಮೇಲೆ ತುಂಬ ಸ್ಟ್ರಿಕ್ಟಾಗೇ ಇರಬೇಕು. ಬಾಣಂತನ ಅಂತ ಅಂದಮೇಲೆ ಯಾವಾಗ ನೋಡ್ರಿ ಇಪ್ಪತ್ನಾಲ್ಕು ಗಂಟೆ ಹೊಚ್ಕೊಂಡೇ ಇರಬೇಕು. ಮತ್ತು ತಡೆಯೋಕ್ಕಾಗ್ದಲ್ಲೇ ಬಿಸಿನೀರನ್ನು ಕುಡಿತಾ ಇರಬೇಕು, ಬಿಸಿ ಬಿಸಿ ಸ್ನಾನ ಮಾಡ್ತಾ ಇರಬೇಕು. ಆ ರೀತಿಯಾಗಿ ಅಂತ ಹಂಗೇನೂ ಇಲ್ಲ ಫ್ರೆಂಡ್ಸ್. ನಂದು ಬಾಣಂತನ ಬಂದುಬಿಟ್ಟು ನನ್ನ ಕೈಲಿ ಎಷ್ಟು ಸಾಧ್ಯ, ನಾವು ಮಗುಗೆ ನಾವು ಬೆಚ್ಚಗಿರ್ಬೇಕಷ್ಟೇ. ಮಗು ಚೆನ್ನಾಗಿರಬೇಕು ಅಂತ ಅಂದರೆ ತಾಯಿನೂ ಸಹಿತ ಬೆಚ್ಚಗಿರ್ಬೇಕಷ್ಟೇ. ಅದು ಬಿಟ್ಟರೆ ನೀವು ತುಂಬ ಸುಸ್ತಾದರೂ ಸಹಿತ, ತುಂಬ ಸೆಕೆಯಾಗಿ ಬೆವತ್ರು ಸಹಿತ ಹೊಚ್ಕೊಂಡೇ ಇರಬೇಕು. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಮಲ್ಕೊಳ್ತಾ ಇದ್ದೆ. ಸೊಂಟ ನೋವು ಬಂದಾಗ ಸ್ವಲ್ಪ ವಾಕ್ ಮಾಡ್ತಾ ಇದ್ದೆ. ಇಪ್ಪತ್ನಾಲ್ಕು ಗಂಟೆಗಟ್ಟಲೆನೂ ಸಹಿತ ಮಲ್ಕೊಂಡಿರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಒಬ್ಬೊಬ್ರ ಮನೇಲಿ ಏನು ಮಾಡ್ತಾರೆ ಅಂತ ಅಂದರೆ, ಮಗು ಹಾಲು ಕುಡ್ಸೋಕೆ ಮಾತ್ರ ಎಬ್ಬಿಸ್ಬೇಕು, ಮತ್ತು ವಾಶ್ರೂಮ್ ಟಾಯ್ಲೆಟ್ಗೆ ಹೋಗೋದಕ್ಕೆ ಮಾತ್ರ ಎದ್ದೊಳ್ಬೇಕು ಅಂತ ರೂಲ್ಸ್ ಇಕ್ಕಿರ್ತಾರೆ. ಆ ಆ ರೀತಿ ಬಾಣಂತನ ಮಾಡ್ತಾ ಇರ್ತೇವೆ. ನಮ್ಮಲ್ಲೂ ಅಷ್ಟೇ, ಕೆಲವೊಂದು ಅಜ್ಜಿದಿರು ಅಷ್ಟೇ ಆ ರೀತಿ ಮಾಡ್ತಾಯಿದ್ರು. ನಮ್ಮ ದೊಡ್ಡಕ್ಕ ಇದ್ಲು ಅಲ್ವಾ, ಅವಳನ್ನಂತೂ ಎದ್ದೊಳೋದಕ್ಕೆ ಬಿಡ್ತಾ ಇರಲಿಲ್ಲ, ಆ ರೀತಿಯಾಗಿ ಮಾಡ್ತಾಯಿದ್ರು. ಆ ಪಾಪಗೆ ಹಾಲು ಕುಡ್ಸೋಕೆ ಮಾತ್ರ ಎದ್ದೊಳ್ಬೇಕಿತ್ತು, ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಮಲ್ಕೋಬೇಕಿತ್ತು. ಎಷ್ಟೊತ್ತು ಮಲ್ಕೊಳ್ಳೋದಕ್ಕೆ ಸಾಧ್ಯ ಹೇಳಿ ಫ್ರೆಂಡ್ಸ್? ನನ್ನ ಕೈಲಂತೂ ಆಗೋದಿಲ್ಲ. ಆರಾಮ್ಸೆಗೆ ರೆಸ್ಟ್ ಮಾಡೋ ಟೈಮಲ್ಲಿ ಬಾಣಂತನ ಅಂತ ಅಂದಮೇಲೆ ರೆಸ್ಟ್ ಮಾಡಲೇಬೇಕು. ಮಗು ಮಲ್ಗೋ ಟೈಮಲ್ಲಿ ನಾವು ಸಹಿತ ಮಲ್ಕೋಬೇಕಾಗುತ್ತೆ. ನೈಟ್ ಹೊತ್ತು ಮಗು ಮಲ್ಕೊಳ್ಳೋದಿಲ್ಲ, ನಾನು ಸಹಿತ ನೈಟ್ ಹೊತ್ತು ಎದ್ದಿರಬೇಕಲ್ವ, ಬೆಳಗ್ಗೆ ಹೊತ್ತು ಫುಲ್ಲು ಮಲ್ಕೊಂಡಿರ್ತೀನಿ, ಆದಷ್ಟು ಮಲ್ಕೊಂಡಿರ್ತೀನಿ. ಮಲ್ಕೊಂಡು ಸ್ವಲ್ಪ ಬೆನ್ನೋವು ಬಂದರೆ ಮತ್ತು ತುಂಬ ನಿದ್ದೆ ಬರ್ತಾ ಇಲ್ಲ ಅಂತ ಅಂದಾಗ ನಾನು ಸ್ವಲ್ಪ ಈ ರೀತಿಯಾಗಿ ವಾಕ್ ಮಾಡೋದಾಗಿರ್ಬೋದು, ಸುಮ್ಮನೆ ಚೇರ್ ಮೇಲೆ ಕೂತ್ಕೊಂಡು ಒಂದು ಐದು ನಿಮಿಷ ಕೂತ್ಕೊಂಡು ಆಮೇಲೆ ಮತ್ತೆ ಮಲಗ್ತೀನಿ. ಯಾವಾಗಲೂ ಮಲ್ಕೊಂಡಿರೋದಕ್ಕಂತೂ ಸಾಧ್ಯ ಆಗೋದಿಲ್ಲ. ಒಬ್ಬೊಬ್ರು ಬಾಣಂತನ ಒಂದೊಂದು ಥರ ಇರುತ್ತೆ ಅಲ್ವ ಫ್ರೆಂಡ್ಸ್, ನೂರಾರು ಥರ ಬಾಣಂತನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ನಿಮ್ಮಿಷ್ಟ, ನಿಮ್ಮ ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಆ ರೀತಿಯೇ ಮಾಡಿಸ್ಕೊಳ್ಳಿ, ನಂದೇನಿಲ್ಲ. ನನ್ನ ಬಾಣಂತನ ಯಾವ ರೀತಿಯಾಗಿತ್ತು ಅಂತ ಹೇಳ್ತೀನಿ. ನನಗೆ ಎಷ್ಟು ಸಾಧ್ಯವೋ ಬೆಚ್ಚಗೆ ಹೊಚ್ಕೊಂಡು ಮಲ್ಕೊಳ್ಳೋದಕ್ಕೆ ಅಷ್ಟು ಬೆಚ್ಚಗೆ ಹೊಚ್ಕೊಂಡು ಮಲ್ಕೋತಾ ಇದ್ದೆ. ಮತ್ತು ಬಂದ್ಬಿಟ್ಟು ಬಿಸಿನೀರನ್ನು ಹೆಚ್ಚಾಗಿ ತುಂಬ ಸುಡ ಸುಡೋದೇನು ಕೊಡ್ತಾ ಕುಡಿತಾ ಇರಲಿಲ್ಲ. ನನ್ನ ಕೈಲಿ ಎಷ್ಟು ಇದು ಕುಡಿಯೋದಕ್ಕೆ ಎಷ್ಟು ತಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ನೋಡಿ ಅಷ್ಟು ನಾನು ಕುಡಿತಾ ಇದ್ದೆ. ಆದಷ್ಟು ಬಿಸಿನೀರನ್ನು ಕುಡಿಬೇಕಾಗುತ್ತೆ. ಮತ್ತು ಇನ್ನೊಂದು ಹೇಳಬೇಕಾಗುತ್ತೆ, ಬಾಣಂತನದಲ್ಲಿ ಹೆಚ್ಚಾಗಿ ನೀರು ಕುಡಿಬಾರ್ದು, ಜಾಸ್ತಿ ನೀರನ್ನೇ ಕುಡಿಬೇಡ ನೀನು, ಊಟ ಮಾಡಿದ್ಮೇಲೆ ಸ್ವಲ್ಪ ನೀರು ಕುಡಿ, ಆಮೇಲೆ ಕುಡಿಲೇಬೇಡ ಅಂತ ಹೇಳ್ತಾ ಇರ್ತಾರೆ. ಕಮೆಂಟ್ ಮೂಲಕ ತಿಳಿಸಿದ್ದಾರೆ, ಸಿಸ್ಟರ್ ನನಗೆ ನೀರನ್ನು ಕುಡಿಯೋದಕ್ಕೆ ಕೊಡ್ತಾ ಇಲ್ಲ, ಒಂದು ವಾರ ಆಯಿತು, ಹದಿನೈದು ದಿನ ಆಯಿತು, ಆದರೂ ಸಹಿತ ನೀರನ್ನೇ ಕುಡಿಯೋದಕ್ಕೆ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅದೇನಕ್ಕೆ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ನೀರನ್ನು ಈ ಒಂದು ಟೈಮಲ್ಲಿ ನಮಗೆ ಹೆಚ್ಚಾಗಿ ಬ್ಲೀಡಿಂಗ್ ಹೋಗಿರೋದ್ರಿಂದ ಮತ್ತು ನಮ್ಮ ಸ್ಕಿನ್ನು ತುಂಬ ಈ ಟೈಮಲ್ಲಿ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ನೀರನ್ನು ಹೆಚ್ಚಾಗಿ ಕುಡಿಬೇಕಾಗುತ್ತೆ.
ಏಂತಕ್ಕೆ ನೀರನ್ನು ಕಡಿಮೆ ಕುಡಿಬೇಕು ಅಂತ ನನಗಂತೂ ಸರಿಯಾಗಿ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಆ ನೀರನ್ನು ಆದಷ್ಟು ಹೆಚ್ಚಾಗಿ ಕುಡಿಬೇಕಾಗುತ್ತೆ. ನಿಮಗೆ ಎಷ್ಟು ತಡ್ಕೊಳ್ಳೋದಕ್ಕೆ ಸಾಧ್ಯನೋ ಅಷ್ಟು ಬಿಸಿನೀರನ್ನು ಕುಡಿತಾ ಬನ್ನಿ. ಚೆನ್ನಾಗಿ ಬಿಸಿನೀರನ್ನು ಕುಡಿಬೇಕು. ಒಂದು ಐದು ದಿನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಪರವಾಗಿಲ್ಲ. ಇನ್ನು ಮಿಕ್ಕಿದ ಟೈಮು ಚೆನ್ನಾಗಿ ನೀರು ಕುಡೀರಿ. ನಾನು ಐದು ದಿನವೂ ಕಂಟ್ರೋಲ್ ಮಾಡ್ಕೊಂಡಿಲ್ಲ. ಫಸ್ಟ್ನೇ ದಿನದಿಂದಲೂ ಇಲ್ಲಿವರೆಗೂ ಸಹಿತ ನನಗೆ ಎಷ್ಟು ಬೇಕು ಆ ಟೈಮಲ್ಲಿ ಬಾಯಾರಿಕೆ ಜಾಸ್ತಿ ಆಗ್ತಾ ಇರುತ್ತೆ. ಯಾಕೆ ಅಂತಂದರೆ ಮಗುಗೆ ಹಾಲನ್ನು ಕುಡಿಸೋದ್ರಿಂದ ಬಾಯಾರಿಕೆ ಗಂಟಲು ಫುಲ್ಲು ಒಣಗ್ದಂಗಾಗಿರುತ್ತೆ. ಗೊತ್ತಿರುತ್ತೆ ಬಾಣಂತಿಯರಿಗೆ ಎಷ್ಟು ಬಾಯೆಲ್ಲ ಒಣಗಿರುತ್ತೆ ಅಂತ. ನಾನಂತೂ ನೈಟು ಕಾಲು ಲೀಟ್ರ್ ಹಾಲು ಮತ್ತು ಒಂದು ಬಾಟಲಲ್ಲಿ ಬಿಸಿನೀರನ್ನು ಕಾಸ್ಕೊಂಡು ಕಂಪಲ್ಸರಿಯಾಗಿ ಇಲ್ಲಿವರೆಗೂ ನಾನು ಕಾಸ್ಕೊಂಡು ಇಟ್ಕೊಳ್ತೀನಿ. ಬಾಯಾರಿಕೆ ಆಗ್ತಾ ಇರುತ್ತೆ ಅಲ್ವಾ, ಬಿಸಿನೀರನ್ನು ಕುಡಿತೀನಿ. ಮತ್ತು ಆಮೇಲೆ ಸ್ವಲ್ಪ ಹೊಟ್ಟೆ ಹಸಿವಾದಾಗ ಹಾಲನ್ನು ಕುಡಿತಾ ಬರ್ತೀನಿ. ಈ ರೀತಿಯಾಗಿ ಬಿಸಿನೀರನ್ನು ಏನು ತೊಂದರೆ ಆಗೋದಿಲ್ಲ ಫ್ರೆಂಡ್ಸ್. ನಾನು ಕುಡಿತಾ ಬಂದಿದ್ದೀನಲ್ವ, ಏನೂ ಆಗಿಲ್ಲ ನೋಡಿ, ಹೊಟ್ಟೆ ದಪ್ಪ ಆಗಿಲ್ಲ, ಏನೂ ಆಗಿಲ್ಲ. ಹೊಟ್ಟೆನೂ ಸಹಿತ ಯಾವ ರೀತಿಯಾಗಿ ಕರ್ಸೋದು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಒಂದು ಹದಿನೈದು ದಿನದೊಳಗಡೆ ನಂದು ಹೊಟ್ಟೆ ಕರಗಿಸ್ಕೊಂಬಿಟ್ಟೆ. ಅದು ಯಾವ ಥರ ಅಂತಲೂ ಸಹಿತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಆದಷ್ಟು ಹೆಚ್ಚಾಗಿ ಬಿಸಿನೀರನ್ನು ಕುಡೀರಿ, ಏನು ತೊಂದರೆ ಆಗೋದಿಲ್ಲ. ತುಂಬ ಚೆನ್ನಾಗಿ ಅನಿಸುತ್ತೆ. ಬಾಯಾರಿಕೆ ಜಾಸ್ತಿ ಆಗ್ತಾ ಇರುತ್ತೆ ಅಲ್ವಾ, ತುಂಬ ಚೆನ್ನಾಗಿ ಅನಿಸುತ್ತೆ, ಏನು ತೊಂದರೆ ಬರೋದಿಲ್ಲ. ಹೆಚ್ಚಾಗಿ ನೀರು ಕುಡೀರಿ. ಮತ್ತು ಚೆನ್ನಾಗಿ ಸ್ವಲ್ಪ ಆದಷ್ಟು ಹೆಚ್ಚಾಗಿ ಮಲ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಒಂದು ಹದಿನೈದು ದಿನ ಚೆನ್ನಾಗಿ ಮಲ್ಕೊಳ್ಳಿ. ಮಗು ನೈಟ್ ಹೊತ್ತು ಮಲ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಬೆಳಗ್ಗೆ ಹೊತ್ತು ಮಗು ಮಲ್ಕೊಳ್ಳೋ ಟೈಮಲ್ಲಿ ನೀವು ಸಹಿತ ಮಲ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತು ನೀವು ಎನಿ ಟೈಮ್ ಮಫ್ಲರನ್ನು ನಿಮ್ಮ ಕೈಲಿ ಆದರೆ ಕಟ್ಕೊಳ್ಳಿ, ಇಲ್ಲ ಅಂತಂದರೆ ಹತ್ತಿ ಎನಿ ಟೈಮ್ ಕಂಪಲ್ಸರಿ ಹಿರಿಬೇಕಾಗುತ್ತೆ. ಈ ಟೈಮಲ್ಲಿ ಚಳಿಗಾಲ ಅಲ್ವಾ, ಅದಕ್ಕೆ ಚಳಿಗಾಲದಲ್ಲಿ ಹತ್ತಿ ಹಾಕ್ಕೊಂಡು ಮಫ್ಲರನ್ನು ಸಹಿತ ಕಟ್ಕೊಳ್ಳೋದಾದ್ರೆ ಕಟ್ಕೊಳ್ಳಿ, ಆದರೆ ಕಟ್ಕೊಳ್ಳಿ. ನಾನು ಸಹಿತ ತುಂಬ ಚಳಿ ಅನ್ನಿಸ್ದಾಗ ಮಫ್ಲರನ್ನು ಕಟ್ಕೊಳ್ತೀನಿ. ಇಲ್ಲ ಅಂತಂದರೆ ತುಂಬ ಸೆಕೆ ಸೆಕೆ ಆಗ್ತಾಯಿದೆ ಅಂದಾಗ ಬಿಚ್ಚಿಡ್ತೀನಿ ಫ್ರೆಂಡ್ಸ್. ನಮ್ಮ ಬಾಡಿ ತಕ್ಕನಾಗೆ ನಾವು ಮಾಡಬೇಕಾಗುತ್ತೆ. ತುಂಬ ಸೆಕೆ ಆಗಿ ಬೆವರ್ತಾ ಇದ್ದೀನಿ ಅಂದರೂ ಸಹಿತ ಕಟ್ಕೊಂಡೇ ಇರಬೇಕು ಅಂತ ಏನೂ ಇಲ್ಲ ಅಲ್ವಾ. ಅದಕ್ಕೋಸ್ಕರನೇ ಮಫ್ಲರನ್ನ ಆದಷ್ಟು ನೀವು ಹತ್ತಿ ಹಾಕೊಂಡಿಲ್ಲ ಅಂತಂದರೆ ಮಫ್ಲರನ್ನು ಎನಿ ಟೈಮ್ ಕಟ್ಕೊಳ್ಳಿ, ಇಲ್ಲ ಅಂತಂದರೆ ಎನಿ ಟೈಮ್ ಹತ್ತಿ ಇರಲೇಬೇಕು. ಕಿವಿ ಬೆಚ್ಚಗಿರಬೇಕು. ಒಟ್ಟಿನಲ್ಲಿ ನಮ್ಮ ಬಾಡಿ ಸ್ವಲ್ಪ ಬೆಚ್ಚಗಿರಬೇಕು. ಮತ್ತು ಒಳಗಡೆನೆ ಸ್ಲಿಪ್ಪರ್ ಹಾಕ್ಕೊಂಡು ಓಡಾಡಿ. ಸ್ಲಿಪ್ಪರ್ ಹಾಕೊಳ್ಳೋದಕ್ಕೆ ಬಿಟ್ಟಿಲ್ಲ ಅಂತ ಅಂದರೆ ನೀವು ಕಾಲಿಗೆ ಸಾಕ್ಸ್ ಹಾಕ್ಕೊಂಡು ಓಡಾಡ್ಬೋದು ಕಂಪಲ್ಸರಿಯಾಗಿ. ಈ ಟೈಮಲ್ಲಿ ಚಳಿಗಾಲ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಕಾಲಿಗೆ ಎನಿ ಟೈಮ್ ಸಾಕ್ಸ್ ಹಾಕೊಳ್ಳಿ. ಈ ರೀತಿಯಾಗಿ ಬಾಣಂತನನ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಮತ್ತು ತರಕಾರಿ ಯಾವ ರೀತಿಯಾಗಿ ತಿಂತೀರಾ, ಮತ್ತು ಊಟ ಯಾವ ರೀತಿಯಾಗಿ ನೀವು ಫುಡ್ ಯಾವ ರೀತಿಯಾಗಿ ತೊಗೊಳ್ತೀರಾ ಅಂತಲೂ ಸಹಿತ ಕೇಳ್ತಾಯಿದ್ರಿ. ಫಸ್ಟ್ ಸ್ಟಾರ್ಟಿಂಗ್ ನಾನು ಏಂತಕ್ಕೆ ಈ ರೀತಿಯಾಗಿ ಊಟನ ತೊಗೊಳ್ತಿದ್ದೆ ಅಂತ ಅಂದರೆ ಮೋಷನು ನೀಟಾಗಿ ಹೋಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಫುಡ್ಡನ್ನು ತೊಗೊಳ್ತಾ ಇದ್ದೆ. ಮತ್ತು ಮಗುಗೆ ಯಾವುದೇ ರೀತಿಯಾಗಿ ಖಾರ ಜಾಸ್ತಿ ಆಗಬಾರ್ದು ಮತ್ತು ಕಫ ಜಾಸ್ತಿ ಕಟ್ಟಬಾರ್ದು ಅನ್ನೋದಕ್ಕೋಸ್ಕರ, ಮಗುಗೆ ತುಂಬ ಹೆಲ್ದಿಯಾಗಿರಬೇಕು ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಫುಡ್ಡನ್ನು ತೊಗೊಳ್ತಾ ಇದ್ದೆ. ಫಸ್ಟು ಒಂದು ಒಂದು ಎಂಟು ದಿನಗಟ್ಟಲೆ ನಾನು ಈ ರೀತಿಯಾಗಿ ಫುಡ್ಡನ್ನು ತೊಗೊಳ್ತಾ ಇದ್ದೆ. ಡೆಲಿವರಿ ಆದ ನಂತರ ನಾನು ಫಸ್ಟೇಯಿಂದಲೂ ಸಹಿತ ಯಾವ ಟೈಮಲ್ಲಾದ್ರೂ ಸರಿ ನೀವು ಹಾಲು, ಅನ್ನ ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಇಲ್ಲ ಅಂದರೆ ಪರವಾಗಿಲ್ಲ, ಹಾಲು ಮತ್ತು ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ತಿನ್ನಬೇಕಾಗುತ್ತೆ. ಬಿಸಿ ಅನ್ನ ಅಂತ ಅಂದರೆ ಯಾವ ರೀತಿಯಾಗಿ ತಿನ್ನಬೇಕು ಅಂತ ಅಂದರೆ ಅನ್ನನ ಮೆತ್ತಗಿರಬೇಕು ಫ್ರೆಂಡ್ಸ್. ಗಟ್ಟಿಯಾಗಿದ್ಬಿಟ್ರೆ ಮೋಷನ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ತೊಂದರೆ ಆಗುತ್ತೆ. ಇದರ ಗಟ್ಟಿ ಪದಾರ್ಥ ಅಂತೂ ತಿನ್ನೋದಕ್ಕೆ ಹೋಗಲೇಬೇಡಿ. ಸ್ವಲ್ಪ ಆರಾಮಾಗಿ ಮೆತ್ತ ಮೆತ್ತಗಿರೋ ಫುಡ್ಡನ್ನು ತಗೊಳ್ಳಿ ಅಂತ ಕೇಳ್ಕೊತೀನಿ. ಬಿಸಿ ಬಿಸಿಯಾಗಿ ಮೆತ್ತ ಮೆತ್ತಗಿರಬೇಕು. ನೀವೇ ಸಪ್ರೇಟಾಗಿ ಮಾಡ್ಕೊಂಡು ಅನ್ನನ ಸಪ್ರೇಟಾಗಿ ಮಾಡ್ಕೊಳ್ಬೇಕಾಗುತ್ತೆ. ಮೆತ್ತ ಮೆತ್ತಗಿರೋ ಅನ್ನನ ಮಾಡ್ಕೊಳ್ಬೇಕಾಗುತ್ತೆ. ಮೆತ್ತ ಮೆತ್ತಗಿರೋ ಅನ್ನ, ಸ್ವಲ್ಪ ಹಾಲು, ಒಂದು ಲೋಟ ಹಾಲು, ಸ್ವಲ್ಪ ಬೆಲ್ಲ. ಸಕ್ಕರೆ ಹಾಕೊಳ್ಳೋಕೆ ಹೋಗ್ಬೇಡಿ, ಸಕ್ಕರೆ ಒಳ್ಳೇದಲ್ಲ ಹೆಲ್ತಿಗೆ. ಬೆಲ್ಲ ಹಾಕೊಳ್ಳಿ, ಒಂದು ಚಿಟಿಕೆ ಅಷ್ಟು ಬೆಲ್ಲ ಹಾಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಸ್ವೀಟ್ ತಿನ್ನಬೇಕು ಅಂತ ಆಸೆ ಇದ್ದರೂ ತಿನ್ನೋಕೆ ಹೋಗಬೇಡಿ ಈ ಟೈಮಲ್ಲಿ. ಬೆಲ್ಲನೂ ಅಷ್ಟೊಂದು ಒಳ್ಳೇದಲ್ಲ, ಸ್ವಲ್ಪ ಬೆಲ್ಲನ ಹಾಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಲು ಅನ್ನ ತಿಂತಾಯಿದ್ದೆ. ಮತ್ತು ಜೀರಿಗೆ ರಸಮ್ ಅಂತಾರೆ ನೋಡಿ, ಜೀರಿಗೆ ರಸಮ್ಮು, ಕಾಳುಮೆಣಸು ರಸಮ್ಮು, ಮತ್ತು ಮೆಂತ್ಯ, ಜೀರಿಗೆ, ಕಾಳುಮೆಣಸು ಅದೆಲ್ಲ ಮಿಕ್ಸ್ ಮಾಡಿ ತಿಳಿ ಸಾಂಬಾರು ಥರ ಮಾಡ್ತಾಯಿದ್ರು ಅಮ್ಮ. ಮತ್ತು ಬೇಳೆ, ಕಾಳುಮೆಣಸು ಅದೆಲ್ಲ ಹಾಕಿ ತಿಳಿ ಸಾಂಬಾರು ಮಾಡ್ತಾಯಿದ್ರು. ಒಂದು ನಾಲ್ಕು ನಾಲ್ಕೈದು ವೆರೈಟೀಸ್ ತಿಳಿ ಸಾಂಬಾರನ್ನು ಮಾಡ್ತಾಯಿದ್ರು. ಈ ರೀತಿಯಾಗಿ ತಿಳಿ ಸಾಂಬಾರನ್ನು ತಿಂತಾಯಿದ್ದೆ. ಬೇಳೆ ಸ್ವಲ್ಪ ಹಾಕಿ ಕಾಳುಮೆಣಸು, ಜೀರಿಗೆ, ಸ್ವಲ್ಪ ಮೆಂತ್ಯ ಅವೆಲ್ಲ ಕೂಗಿಸ್ಬಿಟ್ಟು ಮಸ್ತ್ಬಿಟ್ಟು ಸ್ವಲ್ಪ ಒಂಚೂರು ಒಂದು ಚಿಟಿಕೆಯಷ್ಟು ಎಣ್ಣೆ ಹಾಕ್ಬಿಟ್ಟು ಕರಿಬೇವು, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಮೇಯ್ನ್ ತಿನ್ನಬೇಕಾಗುತ್ತೆ ಈ ಟೈಮಲ್ಲಿ. ಬೆಳ್ಳುಳ್ಳಿ ಎಂತಕ್ಕೆ ತಿನ್ನಬೇಕು ಅಂದರೆ ಹಾಲನ್ನು ಮಗುಗೆ ಹೆಚ್ಚಾಗ್ಸೋದಕ್ಕೆ ಬೆಳ್ಳುಳ್ಳಿನ ಹಾಕ್ತಾರೆ. ಮಗುಗೆ ಹಾಲು ಸಾಕಾಗ್ತಿಲ್ಲ ಅಂತಂದರೆ ಬೆಳ್ಳುಳ್ಳಿನ ಹೆಚ್ಚಾಗಿ ತಿನ್ನಬೇಕಾಗುತ್ತೆ. ಒಗ್ಗರಣೆಯಲ್ಲಿ ಸ್ವಲ್ಪ ಒಗ್ಗರಣೆಯಲ್ಲಿ ನೀವು ಹೆಚ್ಚಾಗಿ ತಿನ್ನಬೇಕಾಗುತ್ತೆ. ಆಯಿಲ್ ಪದಾರ್ಥನೂ ಸಹಿತ ಜಾಸ್ತಿ ತಿನ್ನೋಕೆ ಹೋಗಬೇಡಿ ಫ್ರೆಂಡ್ಸ್. ಈ ರೀತಿಯಾಗಿ ಫುಡ್ಡನ್ನು ಫಾಲೋ ಮಾಡ್ತಾಯಿದ್ದೆ. ಬರೀ ರೈಸನ್ನೇ ಸಹಿತ ಎಂಟು ದಿನಗಳ ಕಾಲ ತಿಂತಾ ಬನ್ನಿ, ಚಪಾತಿ ಅದೇನು ತಿನ್ನೋದಕ್ಕೆ ಹೋಗಬೇಡಿ. ಆವಾಗಲೇ ಹೇಳ್ದಂಗೆ ಸ್ಟಿಚಸನ್ನು ಹಾಕಿರ್ತಾರಲ್ವ, ಹೊಟ್ಟೆಲಾಗಿರ್ಬೋದು, ಸಿ ಸೆಕ್ಷನ್ ಆಗಿರುತ್ತೆ ನೋಡಿ ಅಲ್ಲಾಗಿರ್ಬೋದು, ಮತ್ತು ನಮಗೆ ನಾರ್ಮಲ್ ಡೆಲಿವರಿ ಆದಮೇಲೆ ಫ್ಯೂಚರಿಂಗ್ ಮಾಡ್ತಾರೆ ನೋಡಿ ಅಲ್ಲಾಗಿರ್ಬೋದು. ಗಾಯ ಬೇಗ ಸ್ಟಿಚಸನ್ನು ಬಿಟ್ಕೊ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಮೋಷನ್ ಹೋಗೋ ಟೈಮಲ್ಲಿ ನಾವು ಟೈಟಾಗಿ ಮುಕ್ಕುಡಿಯೋದ್ರಿಂದ ಸ್ಟಿಚಸ್ ಬಿಚ್ಚೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ಮೆತ್ತಗಿರೋ ಅನ್ನ, ಹಾಲು ಅನ್ನ. ನಾನು ಯಾವ ರೀತಿ ರಸಮ್ಗಳು ಹೇಳಿದೆ ನೋಡಿ, ಆ ಒಂದು ರಸಮ್ಗಳನ್ನ ತಿಂತಾ ಬಂದರೆ ಸಾಕಾಗುತ್ತೆ. ಫುಡ್ ರೋಟೀನ್ ಈ ರೀತಿಯಾಗಿ ಫಾಲೋ ಮಾಡ್ತಾ ಬಂದೆ. ಮತ್ತು ತರಕಾರಿನ ತಿಂತಾ ಇದ್ದೀರಾ ಅಂತಲೂ ಸಹಿತ ಕೇಳ್ತಾ ಇದ್ರಿ. ಹೌದು ಫ್ರೆಂಡ್ಸ್, ಎಂಟು ದಿನ ಆದಮೇಲೆ ಸ್ವಲ್ಪ ಸ್ವಲ್ಪನೇ ತರಕಾರಿನ ಸ್ಟಾರ್ಟ್ ಮಾಡ್ಕೊತಾ ಬಂದೆ. ಈ ಟೈಮಲ್ಲಿ ತರಕಾರಿ ಹೆಚ್ಚಾಗಿ ತಿನ್ನಬೇಕಾಗುತ್ತೆ. ನಮ್ಮ ಬಾಡಿಲಿ ಏನೂ ಇರೋದಿಲ್ಲ ಅಲ್ವಾ, ಬ್ಲಡ್ ಫುಲ್ಲು ಕಳ್ಕೊಂಡ್ಬಿಟ್ಟಿರ್ತೀವಿ. ಮಗುಗೂ ಸಹಿತ ಹೆಲ್ದಿಯಾಗಿ ಫುಡ್ ಬೇಕು ಅಂತ ಅಂದರೆ, ನಾವು ಸಹಿತ ಹೆಲ್ದಿಯಾಗಿರಬೇಕು ಅಂತಂದರೆ ಆಲ್ಮೋಸ್ಟ್ ತರಕಾರಿನ ತಿನ್ನಬೇಕಾಗುತ್ತೆ. ಹಳ್ಳಿ ಕಡೆ ಕೊಡೋದಿಲ್ಲ, ತರಕಾರಿನ ತಿನ್ನಿ. ಯಶು ಡೆಲಿವರಿ ಆದಮೇಲೂ ಅಷ್ಟೇ ನಾನು ತರಕಾರಿನ ತಿಂತಾ ಬಂದೆ, ಹೆಚ್ಚಾಗಿ ಏನೂ ಆಗೋದಿಲ್ಲ, ತರಕಾರಿ ತಿನ್ನಬೇಕಾಗುತ್ತೆ. ಈ ಶೀತದಲ್ಲಿ ಸೊಪ್ಪು ತಿನ್ನಬೇಡಿ ಫ್ರೆಂಡ್ಸ್, ಸೊಪ್ಪು ತಿನ್ನೋಕೆ ಹೋಗ್ಬೇಡಿ, ಹುಷಾರಿಲ್ದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸೊಪ್ಪಂತೂ ತಿನ್ನೋಕ್ಕೆ ಹೋಗಬೇಡಿ. ಕೋಲ್ಡ್ ಟೈಮ್ ಅಲ್ವಾ, ಅದಕ್ಕೋಸ್ಕರ ಸೊಪ್ಪು ತಿನ್ನೋಕೆ ಹೋಗಬೇಡಿ. ಮೆಂತ್ಯ ಸೊಪ್ಪು ಅದೆಲ್ಲ ತಿನ್ನೋಕೆ ಹೋಗಬೇಡಿ. ಆದರೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪನ್ನು ತಿನ್ನಿ. ಮತ್ತು ಇದು ಬರುತ್ತೆ ನೋಡಿ, ನುಗ್ಗೆ ಸೊಪ್ಪು ಬರುತ್ತೆ ನೋಡಿ, ನಮ್ಮ ಅತ್ತೆ ಊರಿಂದ ಕೊಟ್ಕೊಳ್ಸಿದ್ರು ಮೊನ್ನೆ. ನುಗ್ಗೆ ಸೊಪ್ಪು ಸಾಂಬಾರು ಸಹಿತ ಬಸ್ಸಾಂಬಾರು ಸಹಿತ ಮಾಡ್ಕೊಂಡು ತಿಂದೆ, ತುಂಬ ಚೆನ್ನಾಗಿತ್ತು. ನುಗ್ಗೆ ಸೊಪ್ಪು ಒಂದು ಎಂಟು ಹದಿನೈದು ದಿನ ಆದಮೇಲೆ ತಿನ್ಬೋದು, ಏನು ತೊಂದರೆ ಇಲ್ಲ. ಏನಮ್ಮ ಯಶು ನೋಡಿ ವಿಡಿಯೋ ಮಾಡೋದಕ್ಕೆ ಬಿಡ್ತಾ ಇಲ್ಲ, ತೊಂದರೆ ಕೊಡ್ತಾ ಇದ್ದಾಳೆ. ಏನಮ್ಮ ತರಕಾರಿನೂ ಅಷ್ಟೇ ಫ್ರೆಂಡ್ಸ್, ಆ ಮೇನ್ ಆಲೂಗೆಡ್ಡೆ ಗೆಣಸು ಬರುತ್ತೆ ನೋಡಿ, ಸಿಹಿ ಗೆಣಸು ಬರುತ್ತೆ ನೋಡಿ, ಖಂಡಿತವಾಗಿ ಅದು ತಿನ್ನೋದಕ್ಕೆ ಹೋಗಬೇಡಿ. ವಾಯು ನಮಗೂ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಮಗುಗೂ ಸಹಿತ ಬೇಗನೆ ಚಿಕ್ಕ ವಯಸ್ಸಿಂದಲೇ ಸಹಿತ ವಾಯು ಬರ್ತಾ ಇರುತ್ತೆ. ಅದಕ್ಕೋಸ್ಕರನೇ ಇದು ತಿನ್ನೋಕೆ ಹೋಗ್ಬೇಡಿ. ಆಲೂಗೆಡ್ಡೆ ಸಿಹಿ ಗೆಣಸು ಯಾವುದೇ ಕಾರಣಕ್ಕೂ ಸಹಿತ ಒಂದು ನಾಲ್ಕೈದು ತಿಂಗಳು ತಿನ್ನೋಕ್ಕೆ ಹೋಗಬೇಡಿ. ಎಲ್ಲ ತರಕಾರಿನೂ ತಿನ್ನಿ. ಆವಾಗಲೇ ಹೇಳ್ದಂಗೆ ಆಲೂಗೆಡ್ಡೆ ಸಿಹಿ ಗೆಣಸು ಬಿಟ್ಟು ಕ್ಯಾರೆಟು, ಬೀಟ್ರೋಟು, ಸ್ವಲ್ಪ ಬೀಟ್ರೋಟ್ ಪಲ್ಯ ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ ನೆಂಚ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಕ್ಯಾರೆಟು, ಬೀಟ್ರೋಟು, ಬೀನ್ಸು ಆ ಥರದ್ದು ತರಕಾರಿ ವೆಜಿಟೇಬಲ್ಸ್ ಏನೆಲ್ಲ ಇರುತ್ತೆ ನೋಡಿ, ಆ ಥರದ್ದೆಲ್ಲ ತಿನ್ನಿ, ಏನು ತೊಂದರೆ ಆಗೋದಿಲ್ಲ. ಸಿಂಪಲಾಗಿ ಪಲಾವ್ ಮಾಡಿಕೊಂಡು ಸಹಿತ ತಿನ್ಬೋದು ಒಂದು ಹದಿನೈದು ದಿನ ಆದಮೇಲೆ. ಆಯಿಲ್ ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಮಗುಗೆ ಕಫ ಕೆಮ್ಮು ಬರೋ ಚಾನ್ಸಸ್ ಇರುತ್ತೆ, ಅಲರ್ಜಿನೂ ಸಹಿತ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ಆಯಿಲ್ ಪದಾರ್ಥ ಹಾಕೋಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಆಯಿಲ್ ಬಿಟ್ಕೊಂಡು ಒಗ್ಗರಣೆಗೆ ಎಷ್ಟು ಬೇಕು ನೋಡಿ ಅಷ್ಟೇ ಅಷ್ಟು ಒಗ್ಗರಣೆ ಮಾಡೋದಕ್ಕೆ ಹಾಕ್ಬಿಟ್ಟು ನೀವು ಇದು ಮಾಡಬೇಕಾಗುತ್ತೆ. ನಾನು ಈ ಟೈಮಲ್ಲಿ ಡ್ರೈ ಫ್ರೂಟ್ಸ್ ತಿಂತಾ ಇಲ್ಲ, ಇನ್ನೂ ಸ್ವಲ್ಪ ದಿನ ಆದಮೇಲೆ ನಾನು ಡ್ರೈ ಫ್ರೂಟ್ಸನ್ನು ತಿಂತೀನಿ. ನೀವು ಸಹಿತ ನೋಡ್ಕೊಂಡು ಡ್ರೈ ಫ್ರೂಟ್ಸನ್ನು ತಿನ್ನಿ. ಆ ಡ್ರೈ ಫ್ರೂಟ್ಸನ್ನು ಇವಾಗ ಸದ್ಯಕ್ಕೆ ತಿಂತಾ ಇಲ್ಲ, ಟ ವೆಜಿಟೇಬಲ್ಸ್ ಖಂಡಿತವಾಗಿ ತಿಂತಾ ಇದ್ದೀನಿ. ಈ ರೀತಿಯಾಗಿ ನನ್ನ ಫುಡ್ ರೋಟೀನ್ ಇತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮೇಯ್ನ್ ಆವಾಗಲೇ ಹೇಳ್ದಂಗೆ ಬಿಸಿನೀರನ್ನು ಹೆಚ್ಚಾಗಿ ಕುಡಿತಾ ಬನ್ನಿ ಅಂತ ಕೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ಹೆಚ್ಚಾಗಿ ನೀವು ನೀರನ್ನು ಕುಡಿತಾ ಬಂದರೆ ಮೋಷನ್ನು ತುಂಬ ಆರಾಮ್ಸೆಯಾಗಿ ನಾವು ಜಾಸ್ತಿ ಫೋರ್ಸ್ ಮಾಡಿ ಕುಡಿಯೋದು ಬೇಡ, ಅದಾಗೆ ಅದೇ ಮೋಷನು ಚೆನ್ನಾಗಿ ಈಸಿಯಾಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ಹೆಚ್ಚಾಗಿ ಬಿಸಿನೀರನ್ನು ಕುಡಿತಾ ಬನ್ನಿ. ಮತ್ತು ಫ್ಯೂಚರಿಂಗ್ ಮಾಡೋ ಜಾಗದಲ್ಲಿ ಹೇಗೆ ಗಾಯನ ವಾಸಿ ಮಾಡಿಕೊಂಡ್ರೆ ಚೆನ್ನಾಗಿ ಓಡಾಡ್ತಿದ್ದೀರಾ ಮತ್ತು ಹೆಲ್ದಿಯಾಗೂ ಸಹಿತ ಇದ್ದೀರಾ, ತುಂಬ ಖುಷಿ ಖುಷಿಯಾಗಿ ಹೆಲ್ದಿಯಾಗಿ ವಾಕ್ ಮಾಡ್ತಾ ಇದ್ದೀರಾ. ಯಾವ ರೀತಿ ಗಾಯನ ಬೇಗ ವಾಸಿ ಮಾಡ್ಕೊಂಡ್ರಿ ಸಿಸ್ಟರ್ ಪ್ಲೀಸ್ ಹೇಳಿ. ನನಗೂ ಸಹಿತ ಫ್ಯೂಚರಿಂಗ್ ಮಾಡಿದ್ದಾರೆ, ಸ್ಟಿಚಸನ್ನು ಹಾಕಿದ್ದಾರೆ, ಗಾಯ ಒಣಗ್ತಾನೆ ಇಲ್ಲ, ಏನು ಮಾಡಿದರೂ ಸಹಿತ ಗಾಯ ಒಣಗ್ತಾ ಇಲ್ಲ, ಡಾಕ್ಟರ್ ಕೊಟ್ಟಿದ್ದು ಟಿಂಚರ್ ಹಾಕಿದ್ದೀನಿ ಆದರೂ ಸಹಿತ ಹೋಗ್ತಾನೆ ಇಲ್ಲ ಅಂತ ಕೇಳ್ತಾ ಇದ್ರಿ. ಅದಕ್ಕೂ ಸಹಿತ ಸೊಲ್ಯೂಷನ್ ಹೇಳ್ತೀನಿ ಫ್ರೆಂಡ್ಸ್. ನಾನು ಯಾವ ರೀತಿ ಮಾಡಿದೆ ಅದು ಮಾತ್ರ ಹೇಳ್ತೀನಿ, ಬೇರೆಯವ್ರದ್ದು ನನಗೆ ಗೊತ್ತಿಲ್ಲ. ನಂದು ಗಾಯ ಯಾವ ರೀತಿಯಾಗಿ ವಾಸಿ ಆಯಿತು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಯಶುಗೂ ಸಹಿತ, ಯಶು ಫಸ್ಟ್ ಪ್ರೆಗ್ನೆನ್ಸಿಲೂ ಸಹಿತ ನನಗೆ ಡೆಲಿವರಿ ಆದ ನಂತರ ಫ್ಯೂಚರಿಂಗು ಜಾಸ್ತಿ ಮಾಡಿದರು. ಈ ಸರಿ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ತುಂಬ ಜಾಸ್ತಿ ಮಾಡಿದರು. ಅವಾಗ ಒಂದು ಐದಾರು ಹೊಲಿಗೆ ಹಾಕಿದ್ರು ಅಂತಲೇ ಹೇಳ್ಬೋದು. ಆವಾಗಲೂ ಸಹಿತ ಬೇಗನೆ ವಾಸಿ ಮಾಡಿಕೊಂಡೆ. ನೀವು ಫ್ಯೂಚರಿಂಗ್ ಆದ ನಂತರ ನೀವು ಭಯ ಬೀಳಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಫ್ಯೂಚರಿಂಗ್ ಬೇಗನೆ ವಾಸಿ ಆಗುತ್ತೆ. ತುಂಬ ಪೇಯ್ನ್ ಬರುತ್ತೆ, ಒಂದು ವಾರದ ಗಟ್ಟಲೆ ತುಂಬ ಪೇಯ್ನ್ ಬರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. ಡೆಲಿವರಿ ಆದಮೇಲೆ ಏನು ಮಾಡೋದಕ್ಕಾಗೋದಿಲ್ಲಲ್ವ, ಮಗು ಇರಬೇಕು ಅಂದರೆ ಅದೆಲ್ಲ ಕಷ್ಟ ಬೀಳಬೇಕಾಗುತ್ತೆ. ನಾನು ಯಾವ ರೀತಿಯಾಗಿ ಮಾಡಿದೆ ಅಂತ ಅಂದರೆ, ಫಸ್ಟು ಸ್ಟಾರ್ಟಿಂಗಿಂದಲೂ ಸಹಿತ ಏನು ಮಾಡಬೇಕು ಅಂತ ಅಂದರೆ, ನಾನು ಇದೇ ರೀತಿ ಮಾಡಿದ್ದೆ ಫ್ರೆಂಡ್ಸ್. ಚೆನ್ನಾಗಿರೋ ಒಂದು ಬಿಸಿನೀರನ್ನು ಕಾಸ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಸ್ವಲ್ಪ ಇಷ್ಟು ಬಿಸಿನೀರನ್ನು ಕಾಸ್ಕೊಳ್ಬೇಕಾಗುತ್ತೆ. ನಿಮಗೆ ಎಷ್ಟು ತಡೆಯೋದಕ್ಕೆ ಸಾಧ್ಯನೇ ಕೈ ಇಟ್ಟು ನೋಡಿ, ಎಷ್ಟು ತಡೆಯೋದಕ್ಕೆ ಸಾಧ್ಯನೋ ಅಷ್ಟು ಬಿಸಿನೀರನ್ನು ಕಾಯಿಸ್ಕೊಳ್ಬೇಕಾಗತ್ತೆ. ಅಷ್ಟು ಬಿಸಿನೀರನ್ನು ಕಾಸ್ಕೊಂಡ ನಂತರ ಆಲ್ಮೋಸ್ಟ್ ಎಲ್ಲರ ಮನೇಲೂ ಸಹಿತ ಟಬ್ ಇದ್ದೇ ಇರುತ್ತೆ. ಪ್ಲಾಸ್ಟಿಕ್ ಟಬ್ ಆಗಿರ್ಬೋದು, ಸ್ಟೀಲ್ ಟಬ್ ಆಗಿರ್ಬೋದು, ಒಟ್ಟು ಟಬ್ಬು ಬೇಕಾಗುತ್ತೆ. ನೀವು ಕುತ್ಕೊಳ್ಳೋಕ್ಕಾಗಬೇಕು ಅಲ್ಲಿ, ಆ ರೀತಿಯಾಗಿ ಟಬ್ಬನ್ನು ತೊಗೊಳ್ಬೇಕಾಗುತ್ತೆ. ಪ್ಲಾಸ್ಟಿಕ್ ಟಬ್ಬನ್ನು ತೊಗೊಳ್ಬೇಕಾಗುತ್ತೆ. ಒಂದು ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ತಣ್ಣೀರು ಹಾಕೊಳ್ಳೋಕೆ ಹೋಗ್ಬೇಡಿ, ಬಿಸಿನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಎಷ್ಟು ತಡೆಯೋದಕ್ಕೆ ಸಾಧ್ಯನೇ ಅಷ್ಟು ತಡೆಯೋದಕ್ಕೆ ಬಿಸಿನೀರನ್ನು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು, ಬೇಗನೆ ರಿಕವರಿ ಆಗುತ್ತೆ. ನಾನು ಹೇಳೋ ಥರ ಮಾಡಿ ಫ್ರೆಂಡ್ಸ್, ಖಂಡಿತವಾಗಿ ರಿಕವರಿ ಆಗೇ ಆಗುತ್ತೆ. ಒಬ್ಬರು ಹೇಳಿದರೆ ಈ ರೀತಿಯಾಗಿ ಮಾಡಿದ್ದೀನಿ ಆದರೂ ಸಹಿತ ಹೋಗ್ತಾ ಇಲ್ಲ ಅಂತ, ನಾನು ಹೇಳೋ ರೀತಿ ಮಾಡಿ ಖಂಡಿತವಾಗಿಯೂ ಬೇಗ ಒಂದು ಮೂರು ನಾಲ್ಕು ದಿನದಲ್ಲೇ ಪೇನೆಲ್ಲ ತುಂಬ ಕಡಿಮೆಯಾಗಿ ಆರಾಮ್ಸಾಗಿ ಓಡಾಡ್ತೀರ. ಆ ಟಬ್ಬು ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕೊಳ್ಳಿ. ಕಲ್ಲುಪ್ಪು ಬರುತ್ತೆ ನೋಡಿ ಫ್ರೆಂಡ್ಸ್, ಆ ಕಲ್ಲುಪ್ಪನ್ನು ಇಷ್ಟು ತೊಗೊಂಡು ಹಾಕಿ ಅದು ಕರ್ಗೋವರೆಗೂ ಬಿಡಬೇಕಾಗುತ್ತೆ. ಕರ್ಗೋವರೆಗೂ ಬಿಟ್ಟಾದ ನಂತರ ನೀವು ಕುತ್ಕೊಳ್ಬೇಕಾಗುತ್ತೆ. ಫ್ಯೂಚರಿಂಗು ಎಲ್ಲಿ ಮಾಡಿದ್ದಾರೆ ನೋಡಿ, ಸ್ಟಿಚಸ್ ಎಲ್ಲಿ ಹಾಕಿದ್ದಾರೆ ನೋಡಿ, ಕುತ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಆ ಒಂದು ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕ್ಕೊಂಡು ಕುತ್ಕೊಳ್ಬೇಕಾಗುತ್ತೆ. ಆರಾಮ್ಸೆಗೆ ಕುತ್ಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ. ತಡೆಯೋದಕ್ಕೆ ಸಾಧ್ಯ ಆಗೋಷ್ಟು ನೀವು ಕುತ್ಕೊಳ್ಳಿ. ತುಂಬ ಬಿಸಿ ಆಗ್ತಿದೆ ಅಂದರೆ ಸ್ವಲ್ಪ ಹೊತ್ತು ಎದ್ದು ನಿಂತು ಆಮೇಲೆ ಮತ್ತೆ ಕುತ್ಕೊಳ್ಬೇಕಾಗುತ್ತೆ. ಒಂದು ಎರಡು ಮೂರು ನಿಮಿಷ ಎದ್ದು ನಿಂತ್ಕೊಳ್ಳೋದು ಕುತ್ಕೊಳ್ಳೋದು, ಎದ್ದು ನಿಂತ್ಕೊಳ್ಳೋದು ಕುತ್ಕೊಳ್ಳೋದು, ಅದೇ ರೀತಿ ಒಂದು ಹತ್ತು ಟೈಮ್ ಮಾಡಿ. ಎಷ್ಟು ನಿಮಿಷ ಅಂತ ಅಂದರೆ ಒಂದು ಹದಿನೈದು ನಿಮಿಷ ಮಾಡಲೇಬೇಕಾಗುತ್ತೆ ಫ್ರೆಂಡ್ಸ್. ಒಂದು ಫಿಫ್ಟೀನ್ ನಿಮಿಷ ಮಾಡಲೇಬೇಕಾಗುತ್ತೆ ಕಂಪಲ್ಸರಿ. ಬೇಗ ವಾಸಿ ಆಗಬೇಕು ಅಂದರೆ ಒಂದು ಹದಿನೈದು ನಿಮಿಷ ಮಾಡಬೇಕಾಗುತ್ತೆ. ಸ್ಟಿಚಸನ್ನು ಬೇಗ ವಾಸಿ ಮಾಡ್ಕೊಳ್ತೀನಿ, ನನ್ನ ಕೈಲಿ ಆಗುತ್ತೆ ಅಂತ ನೀವು ಅಂದ್ಕೊಂಡು ಮಾಡಬೇಕಾಗುತ್ತೆ. ಕುತ್ಕೊಂಡು ಹದಿನೈದು ನಿಮಿಷ ಖಂಡಿತವಾಗಿಯೂ ಕಲ್ಲುಪ್ಪು ಹಾಕಿ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ರಿಕವರಿ ಆಗುತ್ತೆ. ದಿನಕ್ಕೆ ಆದಷ್ಟು ನೀವು ಮೂರು ಟೈಮ್ ಮಾಡಿದರೆ ತುಂಬ ಚೆನ್ನಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಟೈಮ್ ಆಗಲ್ಲ ಸಿಸ್ಟರ್ ನಮಗೆ ಅಂತಂದರೆ ಬೆಳಗ್ಗೆ ರಾತ್ರಿ ಕಂಪಲ್ಸರಿ ಮಾಡ್ತಾ ಬನ್ನಿ ಫ್ರೆಂಡ್ಸ್, ಕರೆಕ್ಟಾಗಿ ಹೋಗುತ್ತೆ. ನೀವು ಕುತ್ಕೊಂಡು ಎದ್ದಿದ ನಂತರ ಹದಿನೈದು ನಿಮಿಷ ಆದಮೇಲೆ ಒಂದು ಒಣ ಬಟ್ಟೆಯಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಬಂದುಬಿಟ್ರೆ ತುಂಬ ಕೀವಾಗೋದು, ಪೇಯ್ನ್ ಆಗೋದು ಜಾಸ್ತಿ ಬರ್ತಾ ಇರುತ್ತೆ. ಅದಕ್ಕೋಸ್ಕರನೇ ನೀವು ಬಿಸಿನೀರಲ್ಲಿ ಕೂತಿ ಎದ್ದಿದ ತಕ್ಷಣವೇ ಒಂದು ಒಣ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ತುಂಬ ಸಾಫ್ಟಾಗಿರಬೇಕು ಕಾಟನ್ನು, ಇದು ತುಂಬ ಒಳ್ಳೇದಂತಲೇ ಹೇಳ್ಬೋದು. ಟಿಶ್ಯೂ ಪೇಪರ್ ಬರುತ್ತೆ ನೋಡಿ, ಒಂದು ಸೆವೆಂಟಿ ರುಪೀಸ್ ಕೊಟ್ಟರೆ ಇಷ್ಟು ಕೊಡ್ತಾರೆ. ಒಂದು ಟಿಶ್ಯೂ ಪೇಪರ್ ತಗೊಂಡು ನೀಟಾಗಿ ಒದ್ದೆ ಆಗದಿರೋ ಥರ ಆ ಒಂದು ಪ್ಲೇಸಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕ್ಲೀನ್ ಮಾಡಿದ ನಂತರ ಆಯಿಲ್ಮೆಂಟ್ ಏನು ಕೊಟ್ಟಿರ್ತಾರೆ ನೋಡಿ, ಅದನ್ನು ಹಚ್ಕೊಳ್ಬೇಕಾಗುತ್ತೆ. ಹಚ್ಕೊಂಡು ಆರಾಮ್ಸೆಗೆ ರೆಸ್ಟ್ ಮಾಡಿ. ಹಚ್ಕೊಂಡಿದ ನಂತರ ಫ್ಯೂಚರಿಂಗ್ ಆದಮೇಲೆ ನೀವು ಮಲ್ಕೋತೀರ ನೋಡಿ, ಮಲ್ಕೊಳ್ಳೋ ಟೈಮಲ್ಲಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಮಲ್ಕೊಂಡ್ರೆ ತುಂಬ ಬೇಗನೆ ರಿಕವರಿ ಆಗುತ್ತೆ. ಈ ರೀತಿ ಅಗಲ ಮಾಡ್ಕೊಂಡ್ಬಿಟ್ರೆ ಬಿಟ್ರೆ ಸ್ಟಿಚಸ್ ಬಿಚ್ಚೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರನೇ ಕಾಲ ಮೇಲೆ ಕಾಲು ಹಾಕ್ಕೊಂಡು ಮಲ್ಕೊಂಡ್ರೆ ತುಂಬ ಬೇಗನೆ ಸಹಿತ ರಿಕವರಿ ಆಗುತ್ತೆ, ತುಂಬ ಚೆನ್ನಾಗಿ ಕಂಫರ್ಟಬಲ್ಲು ಅನಿಸುತ್ತೆ ಅಂತಲೇ ಹೇಳ್ಬೋದು. ಮತ್ತು ಒನ್ ಅವರ್ಗೆ ಒಂದ್ಸರಿ ಬಿಸಿನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊತಾ ಬನ್ನಿ, ತುಂಬ ಚೆನ್ನಾಗಿ ಬೇಗ ರಿಕವರಿ ಆಗುತ್ತೆ. ದಿನಕ್ಕೆ ಒಂದು ಎಂಟು ಸರಿ ಬಿಸಿನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊತಾ ಬನ್ನಿ. ಉಪ್ಪಿನ ನೀರು ಸಹಿತ ಅದು ಒಂದು ಟಬ್ಬಲ್ಲಿ ಒಂದು ಹದಿನೈದು ಹದಿನೈದು ನಿಮಿಷ ಮಾಡ್ಕೊತಾ ಬನ್ನಿ. ಆಮೇಲೆ ಸ್ವಲ್ಪ ದಿನ ಆಗ್ತಾ ಆಗ್ತಾ ಒಂದು ಐದೈದು ನಿಮಿಷ ಮಾಡಿದರೂ ಸಹಿತ ಏನು ತೊಂದರೆ ಆಗೋದಿಲ್ಲ. ನನಗೆ ಕರೆಕ್ಟಾಗಿ ಒಂದು ಮೂರಿಂದ ನಾಲ್ಕು ದಿನದಲ್ಲಿ ಏನು ಪೇಯ್ನ್ ಇರಲಿಲ್ಲ.
ಸ್ಟಿಚಸ್ಸು ಒಂದು ನಾಲ್ಕು ದಿನಕ್ಕೆ ಬಿಚ್ಕೊಡ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಬೇಗ ರಿಕವರಿ ಆಯಿತು. ಖಂಡಿತವಾಗಿ ಬೇಗ ರಿಕವರಿ ಆಗುತ್ತೆ. ಆದರೆ ಒನ್ ಅವರ್ಗೆ ಒಂದ್ಸರಿ ಬಿಸಿನೀರಲ್ಲಿ ವಾಶ್ ಮಾಡ್ಕೊತಾ ಬನ್ನಿ. ಒಂದು ಎಂಟು ಸರಿ ಬಿಸಿನೀರಲ್ಲಿ ಎಷ್ಟು ತಡೆಯೋದಕ್ಕೆ ಸಾಧ್ಯನೋ ಅಷ್ಟು ನೀವು ವಾಶ್ ಮಾಡ್ಕೊತಾ ಬಂದರೆ ಚೆನ್ನಾಗಿ ಬೇಗ ರಿಕವರಿ ಆಗ್ತೀರ, ಹೆಲ್ದಿಯಾಗೂ ಸಹಿತ ಇರ್ಬೋದು, ಪಾಪನೂ ಸಹಿತ ಆರಾಮ್ಸೆಗೆ ನೋಡ್ಕೋಬೋದು. ಎಷ್ಟೋ ಜನ ಹೆಣ್ಮಕ್ಳು ಎಷ್ಟು ಪೇಯ್ನ್ ತಿಂತಾರೆ ಅಂತಂದರೆ ನನ್ನ ಕೈಲೂ ಆಗ್ತಾಯಿರಲಿಲ್ಲ. ಫಸ್ಟು ಡೆಲಿವರಿ ಆದಮೇಲೆ, ಯಶು ಡೆಲಿವರಿ ಆದಮೇಲೆ ಫ್ಯೂಚರಿಂಗ್ ಮಾಡಿದ್ರಲ್ವ, ಜಾಸ್ತಿ ಫ್ಯೂಚರಿಂಗ್ ಮಾಡಿಬಿಟ್ರು, ಆಗ್ತಾನೇ ಇರಲಿಲ್ಲ. ಯಾಕಪ್ಪ ನನಗೆ ಡೆಲಿವರಿ ಆಯಿತು ಅಂತ ಅನ್ನಿಸ್ಬಿಟ್ಟಿತ್ತು, ಅಷ್ಟು ಪೇಯ್ನ್ ಅನ್ನಿಸ್ತಾ ಇತ್ತು. ಮತ್ತು ಫ್ಯೂಚರಿಂಗ್ ಬೇಗನೆ ವಾಸಿ ಆಗಬೇಕು ಅಂದರೆ ಸ್ವಲ್ಪ ಕಾಫಿನ ಹೆಚ್ಚಾಗಿ ಕುಡೀರಿ. ಕಾಫಿ ಕುಡಿದಷ್ಟು ಬ್ಲೀಡಿಂಗು ಚೆನ್ನಾಗಿ ಹೋಗುತ್ತೆ. ನಿಮಗೆ ಬ್ಲೀಡಿಂಗ್ ಆಗ್ತಾ ಇರುತ್ತೆ ನೋಡಿ, ಬ್ಲೀಡಿಂಗ್ ಬೇಗ ಚೆನ್ನಾಗಿ ಹೋಗಿ ಆರಾಮ್ಸಾಗಿ ರೆಸ್ಟ್ ಮಾಡ್ಕೋಬೋದು ಆಮೇಲೆ ನೀವು. ಇಲ್ಲ ಅಂತಂದರೆ ನಿಧಾನಕ್ಕೆ ಬ್ಲೀಡಿಂಗ್ ಹೋಗ್ತಾ ಇರುತ್ತೆ. ಆದಷ್ಟು ಕಾಫಿನ ಕುಡೀರಿ. ಕಾಫಿ ಕುಡಿಯೋದು ಅಷ್ಟೊಂದು ಒಳ್ಳೆಯದಲ್ಲ ಅಂತಾರೆ, ಒಂದು ವಾರ ಕುಡೀರಿ, ಏನು ತೊಂದರೆ ಆಗೋದಿಲ್ಲ. ಡೆಲಿವರಿ ಆದಮೇಲೆ ಬ್ಲೀಡಿಂಗ್ ಜಾಸ್ತಿ ಹೋಗ್ತಾ ಇರುತ್ತೆ ನೋಡಿ. ನಿಧಾನಕ್ಕೆ ಹೋಗೋ ಬದಲು ಒಂದೇ ಸರಿ ಒಂದು ಒಂದು ಹತ್ತು ಒಂದು ಹತ್ತು ಹನ್ನೆರಡು ದಿನದೊಳಗಡೆ ಬೇಗನೆ ನಿಮಗೆ ಬ್ಲೀಡಿಂಗ್ ಎಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಕಾಫಿನ ಹೆಚ್ಚಾಗಿ ಕುಡಿತಾ ಬಂದರೆ ಬ್ಲೀಡಿಂಗು ಸಹಿತ ಬೇಗ ಆಗುತ್ತೆ. ಮತ್ತು ಫ್ಯೂಚರಿಂಗ್ ಮಾಡೋ ಪ್ಲೇಸಲ್ಲೂ ಸಹಿತ ಬೇಗ ಗಾಯ ವಾಸಿಯಾಗಿ ಇದು ದಾರನೂ ಸಹಿತ ಬೇಗ ಬಿಚ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ನಾನು ಅದೇ ರೀತಿ ಮಾಡಿದ್ದು. ಕಾಫಿ ಹೆಚ್ಚಾಗಿ ಕುಡೀರಿ. ಹೆಚ್ಚಾಗಿ ಅಂತ ಅಂದರೆ ನಾನು ಒಂದು ಎರಡರಿಂದ ಮೂರು ಟೈಮ್ ಕುಡಿದೆ ಅಷ್ಟೇ, ಜಾಸ್ತಿ ಏನಿಲ್ಲ. ಒಂದು ಹತ್ತು ಟೈಮ್ ಆ ರೀತಿಯಾಗಿ ಕುಡಿಯೋದಕ್ಕಂತೂ ಹೋಗೇಬೇಡಿ ಹೋಗಲೇಬೇಡಿ. ಬಾಡಿ ತುಂಬ ಓವರ್ ಹೀಟಾಗಿ ಮಗುಗೂ ಸಹಿತ ಓವರ್ ಹೀಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಒಂದು ಮೂರು ಟೈಮ್ ಕುಡೀರಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ಬಿಸಿ ಬಿಸಿ ಕಾಫಿ, ಬ್ರೆಡ್ಡು, ರಸ್ಕ್ ಇದ್ದರೆ ರಸ್ಕು ಆ ರೀತಿಯಾಗಿ ತಿಂತಾ ಬನ್ನಿ. ಖಂಡಿತವಾಗಿಯೂ ಫ್ಯೂಚರಿಂಗ್ ಮಾಡೋ ಪ್ಲೇಸಲ್ಲಿ ಬೇಗನೆ ಗಾಯ ವಾಸಿಯಾಗುತ್ತೆ, ಬ್ಲೀಡಿಂಗು ಸಹಿತ ಬೇಗ ಹೋಗಿ ನೀವು ಆರಾಮ್ಸೆಗೆ ರೆಸ್ಟ್ ಮಾಡ್ಕೋಬೋದು. ಬೇಗನೆ ಇದೆಲ್ಲ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ಟಿಪ್ಸನ್ನು ಸಹಿತ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ನೋಡಿದ್ರ ಫ್ರೆಂಡ್ಸ್, ಇಷ್ಟು ನನ್ನ ಬಾಣಂತನದ ರೋಟೀನನ್ನು ಫಾಲೋ ಮಾಡ್ಕೊತಾ ಬರ್ತಿದ್ದೀನಿ. ನಾನು ಯಾವ ರೀತಿ ಮಾಡಿದ್ದೀನಿ ಅಂತಲೂ ಸಹಿತ ನಿಮಗೆ ತಿಳಿಸಿದ್ದೀನಿ. ವಿಡಿಯೋದಲ್ಲೂ ಸಹಿತ ನೋಡ್ತಾ ಇರ್ಬೋದು, ನನ್ನ ಬಾಣಂತನದ ವ್ಲಾಗನ್ನು ಸಹಿತ ನೋಡ್ತಾ ಇದ್ದೀರಾ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಬಾಣಂತನ ಮಾಡ್ಕೊಳ್ತೀನಿ. ತುಂಬ ರಗ್ಗೊಚ್ಕೊಂಡು ಸುಸ್ತಾದರೂ ಸಹಿತ ರಗ್ಗೊಚ್ಕೊಂಡು ಬೆವರು ಫುಲ್ಲು ಬೆವರ್ತಾ ಇದ್ದೀನಿ ಅಂತ ಸಹಿತ ರಗ್ಗೊಚ್ಕೊಂಡು ಮಲ್ಕೊಳ್ಳೋದು ಅದೆಲ್ಲ ಆಗೋದಿಲ್ಲ. ನಮಗೆ ಎಷ್ಟು ತಡೆಯೋದಕ್ಕೆ ಸಾಧ್ಯನೋ ಅಷ್ಟು ನಾನು ಬಾಣಂತನನ ಮಾಡ್ಕೊಳ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇಷ್ಟು ನಾನು ಬಾಣಂತನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಟಿಪ್ಸು ತುಂಬ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ಖಂಡಿತವಾಗಿಯೂ ಟ್ರೈ ಮಾಡಿ. ಫ್ಯೂಚರಿಂಗು ಸಹಿತ ಹೇಗೆ ವಾಸಿ ಮಾಡ್ಕೊಳ್ಳೋದು, ಬೇಗನೆ ಹೇಗೆ ವಾಸಿ ಮಾಡ್ಕೊಳ್ಳೋದು ಅಂತಲೂ ಸಹಿತ ಕೆಲವೊಂದು ಟಿಪ್ಸನ್ನು ಹೇಳ್ತಾ ಬಂದಿದ್ದೀನಿ. ಪಾಪ ಎಷ್ಟೋ ಹೆಣ್ಮಕ್ಳು ಕೇಳ್ತಾ ಇದ್ದರೆ, ಅಕ್ಕ ನನ್ನ ಕೈಲಂತೂ ಸಾಧ್ಯನೇ ಆಗ್ತಾಯಿಲ್ಲ, ಪ್ಲೀಸ್ ನನಗೆ ತಿಳಿಸಿ ಅಕ್ಕ ಅಂತೆಲ್ಲ ಸಹಿತ ಹೇಳ್ತಾ ಇದ್ದರೆ. ಅದಕ್ಕೋಸ್ಕರನೇ ಇವತ್ತು ಫೈನಲಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಹೊಸದಾಗಿ ನೋಡ್ತಾ ಇರ್ತೀರಾ ಫ್ರೆಂಡ್ಸ್, ನಾವು ಎಷ್ಟೋ ಟಿಪ್ಸನ್ನು ಹೇಳ್ತಾ ಇರ್ತೀವಿ, ನಿಮ್ಗೆ ಉಪಯೋಗ ಆಗಿದ್ರು ಸಹಿತ ಲೈಕೇ ಮಾಡೋದಿಲ್ಲ ಎಷ್ಟೋ ಜನ. ಅದಕ್ಕೋಸ್ಕರನೇ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ. ಇನ್ನು ಯಾವ ಥರದ ವೀಡಿಯೋ ಬೇಕು ಅಂದರೆ ತಿಳಿಸಿದ್ರೆ ನಾನು ಆದಷ್ಟು ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ತಾ ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತು ಸ್ವಲ್ಪ ರೆಸ್ಟ್ ಆಗಿದ್ದೆ, ಚೆನ್ನಾಗಿ ಆರಾಮ್ಸೆಗಿದ್ದೀನಿ. ಸೆಕೆಂಡ್ ಡೆಲಿವರಿಲಂತೂ ತುಂಬ ಆರಾಮ್ಸಾಗಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಖುಷಿ ಖುಷಿಯಾಗಿರಿ. ಫ್ಯೂಚರಿಂಗ್ ಆಗಿರಲಿ ಮತ್ತು ಆಪ್ರೇಷನ್ ಸಿ ಸೆಕ್ಷನ್ ಆಗಿರಲಿ, ತುಂಬ ಆರಾಮ್ಸಾಗಿದ್ದಿ, ಹೆಲ್ದಿಯಾಗಿರಿ. ಎಲ್ಲದಕ್ಕೂ ಸಹಿತ ಸೊಲ್ಯೂಷನ್ ಇದ್ದೇ ಇರುತ್ತೆ ಅಲ್ವಾ? ಯಾವುದಕ್ಕೂ ಸಹಿತ ತೊಂದರೆ ತೊಗೊಳೋದಕ್ಕೆ ಹೋಗಬೇಡಿ, ಟೆನ್ಷನ್ ಸಹಿತ ತೊಗೊಳೋದಕ್ಕೆ ಹೋಗಬೇಡಿ. ಓಕೆ ಫ್ರೆಂಡ್ಸ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye.